ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆಯ ಜೊತೆಗೆ ನಾನು ನಿಮ್ಮ ಮುಂದೆ ಇದ್ದೇನೆ. ನೋಡಿ, ಒಬ್ಬ ಸದ್ಗೃಹಸ್ಥ ಇರ್ತಾನೆ. ಅವನಿಗೇನು ಅಂತಂದ್ರೆ ದೇವರು, ದಿಂಡ್ರು, ನಮ್ಮ ಸನ್ಯಾಸಿಗಳು, ಸಾಧು, ಮಹನೀಯರು, ಋಷಿಮುನಿಗಳು ಅಂತಂದ್ರೆ ಬಹಳ ಭಕ್ತಿ, ಬಹಳ ಗೌರವ, ಈ ಥರ ಅವನು ಇರ್ತಾನೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಒಬ್ಬ ಕಪಟಿ ಅವನು ಸನ್ಯಾಸಿಯ ರೂಪವನ್ನ ಹಾಕೊಂಡು, ಅಂದ್ರೆ ಸನ್ಯಾಸಿಯ ಹಾಗೆ ವೇಷ ಕಟ್ಟಿಕೊಂಡು ಊರೂರು ತಿರುಗಾಡ್ತಾ ಇರ್ತಾನೆ. ಈ ಸದ್ಗೃಹಸ್ಥ ಇರುವಂತಹ ಊರಿಗೆ ಅವನು ಬರ್ತಾನೆ. ಇವನಾದ್ರೂ ನಿಮ್ಗೆ ಗೊತ್ತಲ್ಲ, ವಿಪರೀತ ದೈವಭಕ್ತ, ಈ ಸಾಧು ಸನ್ಯಾಸಿಗಳು ಅಂತಂದ್ರೆ ಬಹಳ ಪ್ರೀತಿ. ಅವನೇನ್ ಮಾಡ್ತಾನೆ, ಇವನನ್ನ ಬಹಳ ಆದರದಿಂದ ಬರಮಾಡಿಕೊಂಡು ಒಂದು ಹಳ್ಳಿ ಪಕ್ಕ ಇರೋ ಒಂದು ಕಾಡಲ್ಲಿ ಪರ್ಣ ಕುಟೀರವನ್ನ ನಿರ್ಮಾಣ ಮಾಡಿ ಅದರಲ್ಲಿ ಅವರನ್ನು ಇರಿಸಿ ಅವರ ಸೇವೆ ಮಾಡಿಕೊಂಡು ಇರ್ತಾನೆ. ಹೀಗೆ ಕಾಲ ನಡೀತಾ ಇರುತ್ತೆ. ಅಷ್ಟರಲ್ಲಿ ಏನಾಗುತ್ತೆ, ಊರಲ್ಲಿ ವಿಪರೀತ ಕಳ್ಳಕಾಕರ ಹಾವಳಿ ಆಗುತ್ತೆ. ಇದ್ದ ಮನೆಗಳಲ್ಲೆಲ್ಲ ಬಂದು ದೋಚ್ಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಸದ್ಗೃಹಸ್ಥ ಏನ್ ಮಾಡ್ತಾನೆ, ತನ್ನಲ್ಲಿರುವಂತಹ ಬಂಗಾರಗಳನ್ನ ಮತ್ತು ಹಣವನ್ನ ಎಲ್ಲಿ ಇಡೋದು ಅಂತ ಯೋಚನೆ ಮಾಡಿ ಈ ಸಾಧು ಮಹಾರಾಜರ ಹತ್ರ ಬಂದ್ಬಿಟ್ಟು, ಸನ್ಯಾಸಿಗಳೇ, ನನ್ನ ಈ ಒಂದು ಇದನ್ನು ಕಳ್ಳಕಾಕರ ಒಂದು ಕಾಟ ವಿಪರೀತ ಆಗಿದೆ, ನನ್ನ ಸಂಪತ್ತನ್ನು ನಿಮ್ಮಲ್ಲಿ ನಾನು ಇಡ್ತೀನಿ ಅಂತ ಹೇಳ್ತೇನೆ. ನಾವಾದರೂ ಸರ್ವಸಂಗ ಪರಿತ್ಯಾಗಿಗಳಪ್ಪ, ನಮ್ಗೆ ಏನಕ್ಕೆ ಬೇಕು ಇದೆಲ್ಲ, ಮನಸ್ಸು ಬಂದಲ್ಲಿ ಇಡು. ಇವನೇನ್ ಮಾಡ್ತಾನೆ ಸದ್ಗೃಹಸ್ಥ, ಒಂದು ಕಡೆ ಹಳ್ಳ ತೋಡಿ ಅದರಲ್ಲಿ ಇಟ್ಟು ಮಣ್ಣು ಮುಚ್ಚಿ ನಿಶ್ಚಿಂತೆಯಾಗಿ ಹೋಗ್ಬಿಡು. ಈಗ ಇನ್ನೊಂದಷ್ಟು ಕಾಲ ಕಳೆದು ಹೋಗುತ್ತೆ. ಇವನು ಏನ್ ಮಾಡ್ತಾನೆ, ಸನ್ಯಾಸಿ, ಕಪಟ ಸನ್ಯಾಸಿ ಇವನ ಹತ್ರ ಬಂದ್ಬಿಟ್ಟು, ನಾವು ಒಂದೇ ಕಡೆ ಇರೋರಲ್ಲಪ್ಪ, ನಾವು ಸನ್ಯಾಸಿಗಳಲ್ವೇ, ಒಂದೇ ಕಡೆ ಇರೋದು ಮೋಹಕ್ಕೆ ಕಾರಣ ಆಗುತ್ತೆ, ಆ ಥರ ಇರೋದಲ್ಲ, ಬೇರೆ ಬೇರೆ ಕಡೆ ಯಾವುದನ್ನು ಹತ್ಕೊಳ್ಳೋದಿಲ್ಲ ನಾವು, ಅದರಿಂದ ಇನ್ನೊಂದು ಕಡೆ ಹೋಗ್ಬೇಕಾಗಿದೆ, ನನಗೆ ನೀನು ಅನುಮತಿ ಕೊಡಬೇಕು ಅಂತ ಹೇಳ್ತಾನೆ. ಇವನು ಸದ್ಗೃಹಸ್ಥ ಎಷ್ಟೊಂದು ಬಗೆ ಬಗೆಯಾಗಿ ಕೇಳ್ಕೊಂಡ್ರು ಅವನು ಒಪ್ಪೋದಿಲ್ಲ. ಕೊನೆಗೆ ಇವನು ಆಯ್ತು ಅಂತ ಹೇಳ್ತಾನೆ. ಊರ ಕೊನೆಯವರೆಗೆ ಅವರನ್ನ ಬೀಳ್ಕೊಟ್ಟು ಬರ್ತಾನೆ. ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತಲ್ಲೇ ಪುನಃ ಆ ಒಂದು ಕಪಟ ಸನ್ಯಾಸಿ ಒಂದು ಹುಲ್ಲುಕಡ್ಡಿ ಹಿಡ್ಕೊಂಡು ಬರ್ತಾನೆ. ಬಂದ್ಬಿಟ್ಟು, ನೋಡಪ್ಪ, ಇದು ನನ್ನ ಜಟೆಯಲ್ಲಿ ಹುಲ್ಲುಕಡ್ಡಿ ಸಿಕ್ಕಾಕೊಂಡ್ಬಿಟ್ಟಿತ್ತು, ನಂದು ಅಲ್ಲದೆ ಇರೋದನ್ನು ಯಾವುದನ್ನು ನಾನು ಇಟ್ಕೊಳ್ಳೋ ಪರಿಪಾಠ ಇಲ್ಲಪ್ಪ, ಅದರಿಂದಾಗಿ ಇದನ್ನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ಅದನ್ನು ಕೇಳಿದ ಈ ಗೃಹಸ್ಥನ ಅಮ್ಮ ಏನ್ ಮಾಡ್ತಾರೆ, ನೀನೇನಾದ್ರೂ ಅವನಿಗೆ ಕೊಟ್ಟಿದ್ದೀಯಾ ಅಂತ ಕೇಳ್ತಾರೆ. ಇಲ್ಲಮ್ಮ, ನಾನೇನು ಕೊಟ್ಟಿಲ್ಲ, ಬಟ್ ಏನು ಅಂತಂದ್ರೆ ನಮ್ಮ ಸಂಪತ್ತನ್ನ ಕಳ್ಳಕಾಕರ ಭಯದಿಂದಾಗಿ ನಾನು ಅವರ ಪರ್ಣಕುಟೀರಲ್ಲಿ ಇಟ್ಟಿದ್ದೀನಿ. ನೀನೊಂದು ಕೆಲಸ ಮಾಡು, ಮೊದಲು ಹೋಗಿ ನೀನು ಹೂತಿಟ್ಟ ಜಾಗವನ್ನ ನೋಡು, ಅಲ್ಲಿ ಇರೋದಿಲ್ಲ, ಕೂಡಲೇ ಇವನನ್ನ ಹಿಡ್ಕೊ, ನಿಂದು ಸಂಪತ್ತು ಸಿಗುತ್ತೆ. ಇವನು ಆ ಸನ್ಯಾಸಿ ಮೇಲೆ ಇವನಿಗೆ ಯಾವುದೇ ಸಂಶಯ ಬರದೇ ಇದ್ರೂ ಕೂಡ ಅಮ್ಮ ಹೇಳಿದ್ರಲ್ವ ಅಂತ ಹೇಳ್ಬಿಟ್ಟು ಸೀದಾ ಪರ್ಣಕುಟಿ ಹತ್ರ ಹೋಗ್ತಾನೆ. ಅಲ್ಲಿ ತಾನು ಎಲ್ಲಿ ಹೂತಿಟ್ಟಿದ್ದು ಆ ಹೂ ಜಾಗವನ್ನು ಹೂತು ತೆಗೆದ್ರೆ ಅಲ್ಲಿ ಏನಿಲ್ಲ. ತಕ್ಷಣ ಇವನು ನಾಲ್ಕು ಜನರನ್ನು ಹಿಡ್ಕೊಂಡು ಸನ್ಯಾಸಿ ಹತ್ರ ಹುಡ್ಕೊಂಡು ಹೋಗ್ತಾನೆ, ಸಿಗ್ತಾನೆ. ಅವನನ್ನು ವಿಚಾರಿಸಿದಾಗ ಅವನು ಕಳ್ಳತನ ಮಾಡಿದ್ದು ಅರಿವಿಗೆ ಬರುತ್ತೆ. ನೋಡಿ, ಈ ಕಥೆ ಎಷ್ಟು ಸುಂದರವಾಗಿದೆ. ನಾವು ಯಾವಾಗಲೂ ಹೇಳ್ತೇವೆ, ಅತಿ ವಿನಯಂ ಧೂರ್ತ ಲಕ್ಷಣಂ. ಅದೇ ತರ ಅತಿ ಪ್ರಾಮಾಣಿಕತೆ, ಅತಿ ಒಳ್ಳೆಯತನ ಅನ್ನುವಂಥದ್ದು ಅದು ನಿಜವಾಗಿ ಅವನ ವ್ಯಕ್ತಿತ್ವದ ಭಾಗ ಆಗೋದಿಲ್ಲ, ಅದೊಂದು ನಟನೆಯ ಭಾಗವಾಗಿರುತ್ತೆ. ಯಾವತ್ತೂ ಕೂಡ ಪ್ರಾಮಾಣಿಕತೆ ಅನ್ನುವಂಥದ್ದು ಪ್ರತಿ ಗಳಿಗೆಗೂ ಪ್ರತಿ ಹೆಜ್ಜೆಗೂ ಅದು ಪುರಾವೆಯನ್ನ ಬಯಸುತ್ತೆ ಅಂತ ಆದ್ರೂ ನಾವು ಪುರಾವೆ ಕೊಡಬೇಕಾಗಿಲ್ಲ. ನಮ್ಮ ಪ್ರಾಮಾಣಿಕತೆ ನಮ್ಗೆ ಇನ್ನೊಬ್ಬರನ್ನು ಮೆಚ್ಚೋದು, ಇನ್ನೊಬ್ಬರಿಗೆ ಅದನ್ನ ಪುರಾವೆ ಕೊಡುವಂಥದ್ದು ನಮ್ಗೆ ಏನು ಅಗತ್ಯ ಇದೆ? ನಮ್ಗೇನು ಅಗತ್ಯ ಇಲ್ಲ. ಒಂದ್ ವೇಳೆ ನಮ್ಮ ಪ್ರಾಮಾಣಿಕತೆಯನ್ನು ಸಂಶಯ ಪಡ್ತಾರೆ ಅಂತಂದ್ರೆ ಅದು ಅವ್ರ ಹಣೆ ಬರ, ನಾವೇನ್ ಮಾಡೋಕ್ಕಾಗುತ್ತೆ? ನಾವು ನಮ್ಮ ವ್ಯಕ್ತಿತ್ವದಲ್ಲಿ ಇದ್ದಂತಹ ಪ್ರಾಮಾಣಿಕತೆಯ ಇದರಲ್ಲಿ ನಾವು ಮುನ್ನಡೀತಾ ಇರಬೇಕು. ಅತಿಯಾಗಿ ಪ್ರಾಮಾಣಿಕತೆ ತೋರಿಸ್ತಾರೆ ಅಥವಾ ನಾವು ಅತಿಯಾಗಿ ಏನು ಪ್ರೂಫ್ ತೋರಿಸ್ತಾ ತೋರಿಸ್ತಾ ಬರ್ತೀವಿ ಅಂತಂದ್ರೆ ಆ ಪ್ರಾಮಾಣಿಕತೆ ಪ್ರಶ್ನಾರ್ಹ ಆಗ್ತದೆ, ನಂಬಿಕೆಯನ್ನು ಕಳ್ಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದೇ ಈ ಒಂದು ಕಥೆಯ ಒಂದು ಅರ್ಥ. ಮುಂದೆ ಯಾವುದಾದ್ರೂ ಇನ್ನೊಂದು ಕಥೆಯ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ನಮಸ್ಕಾರಗಳೇ.